ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದಾಳಿ ನಡೀತಿರೋ ಹೊತ್ತಲ್ಲೇ ಮತ್ತೊಂದು ದೊಡ್ಡ ಬೆಳವಣಿಗೆಯಾಗಿದೆ. ಹಿಂದೂಗಳ ಮೇಲಿನ ದಾಳಿಗೆ ಪೂರಕ ಅನ್ನೋ ಥರ ಢಾಕಾದಲ್ಲಿ ಮುಸ್ಲಿಮರಿಂದ ವಿಭಿನ್ನ ಪ್ರತಿಭಟನೆ ಶುರುವಾಗಿದೆ. ಗೋಮಾಂಸ ಕೊಡದ ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳನ್ನು ಬಾಯ್ಕಾಟ್ ಮಾಡಿ ಅಂತ ಬಾಂಗ್ಲಾ ಮುಸ್ಲಿಂ ಗ್ರಾಹಕರ ಹಕ್ಕುಗಳ ಮಂಡಳಿ ಕರೆ ಕೊಟ್ಟಿದೆ. ಬಾಂಗ್ಲಾದ ಬಂಗ್ ಶಾಲ್ನಲ್ಲಿ ದೊಡ್ಡ ರ್ಯಾಲಿ ಮಾಡಿದೆ. ಢಾಕಾ ಟ್ರಿಬ್ಯೂನ್ನಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ರಿಪೋರ್ಟ್ ಬಂದಿದೆ. ಒಂದು, ಎಲ್ಲ ರೆಸ್ಟೋರೆಂಟ್ಗಳು ತಮ್ಮ ಮೆನುನಲ್ಲಿ ಗೋಮಾಂಸವನ್ನು ಸೇರಿಸಬೇಕು, ಇಲ್ಲಾಂದರೆ ರೆಸ್ಟೋರೆಂಟ್ ಮುಚ್ಚೋಕೆ ರೆಡಿಯಾಗಿ ಅಂತ ಬೆದರಿಕೆ ಒಡ್ಡಲಾಗಿದೆ. ಅಲ್ಲದೆ ಗೋಮಾಂಸ ನಮ್ಮ ಇಸ್ಲಾಮಿಕ್ ಐಡೆಂಟಿಟಿಯ ಸಂಕೇತ, ಹಾಗಾಗಿ ಗೋಮಾಂಸ ನೀವು ಕೊಡೋದಿಲ್ಲ ಅಂತ ಹೇಳಿದ್ರೆ ಆಯಾ ರೆಸ್ಟೋರೆಂಟ್ಗಳು ಮುಸ್ಲಿಂ ವಿರೋಧಿ ಅನ್ನೋ ಅರ್ಥದಲ್ಲಿ ನಾವು ಕಲ್ಪಿಸ್ಕೊಳ್ಬೇಕಾಗತ್ತೆ. ಹಾಗೂ ಕೆಲ ಪಾಶ್ಚಾತ್ಯ ರಾಷ್ಟ್ರಗಳು ತಮ್ಮ ರೆಸ್ಟೋರೆಂಟ್ಗಳಲ್ಲಿ ಹಲಾಲ್ ಆಹಾರ ಕೊಡ್ತಿಲ್ಲ, ಡಬಲ್ ಸ್ಟ್ಯಾಂಡರ್ಡ್ ಫಾಲೋ ಮಾಡ್ತಿವೆ ಅಂತ ಮಂಡಳಿಯ ಸಂಚಾಲಕ ಮೊಹಮ್ಮದ್ ಆರಿಫ್ ಅಲ್ ಕಬೀರ್ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಅಸ್ಸಾಂ ರೆಸ್ಟೋರೆಂಟ್ಗಳಲ್ಲಿ ಗೋಮಾಂಸ ಬ್ಯಾನ್ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಇನ್ನೊಂದು ಕಡೆ ಉತ್ತರ ಪ್ರದೇಶದ ಅಲಿಗರ್ ಮುಸ್ಲಿಂ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ಬಾಂಗ್ಲಾದ ಮೂರು ವಿದ್ಯಾರ್ಥಿಗಳು Iskcon ವಿರುದ್ಧ ಮಾತನಾಡಿದ್ದಾರೆ. ಫೇಸ್ಬುಕ್ನಲ್ಲಿ Iskcon ಒಂದು ಉಗ್ರ ಹಾಗೂ ಮೂಲಭೂತವಾದಿ ಸಂಸ್ಥೆ ಅಂತ ಕರೆದಿದ್ದಾರೆ. ಇದನ್ನು ಬ್ಯಾನ್ ಮಾಡಬೇಕು ಅಂತ ಪೋಸ್ಟ್ ಮಾಡಿದ್ದಾರೆ. ಅಲ್ಲದೆ ಭಾರತೀಯ ಮಹಿಳೆಯರ ವಿರುದ್ಧ ತೀವ್ರ ಕೆಟ್ಟದಾಗೂ ಕೂಡ ಪೋಸ್ಟ್ ಮಾಡಿದ್ದಾರೆ. ಏನು ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರೋ ಹಿಂಸಾಚಾರ ತಪ್ಪಿಸಿಕೊಂಡು ಅಲ್ಲಿನ ಪಂಚ್ಗಡ ಜಿಲ್ಲೆಯ ಹದಿನೇಳು ವರ್ಷದ ಹುಡುಗಿಯೊಬ್ಬಳು ಭಾರತದ ಗಡಿಗೆ ಬಂದು ತಲುಪಿದಾಳೆ. ಸುಮಾರು ಹನ್ನೊಂದು ಕಿಲೋಮೀಟರ್ ನಡ್ಕೊಂಡು ಹೊಳೆಯಲ್ಲಿ ಈಜಿ ಹರಸಾಹಸ ಪಟ್ಟು ಭಾರತದ ಗಡಿಯನ್ನು ತಲುಪಿದಾಳೆ. ಈಕೆಯನ್ನ ಗಡಿ ಭದ್ರತಾ ಪಡೆ ವಶಕ್ಕೆ ಪಡೆದು ನಂತರ ಪೊಲೀಸರಿಗೆ ಹಸ್ತಾಂತರ ಮಾಡಿದ್ದಾರೆ. ಅಂದಹಾಗೆ ಈ ಹುಡುಗಿ ಮತ್ತಾಕೆಯ ತಂದೆ ತಾಯಿ Iskcon ನ ಭಕ್ತರು. ಹೀಗಾಗಿ ಕೆಲ ದಿನಗಳಿಂದ ಇವರಿಗೆ ಹಿಂಸೆ ಕೊಡಲಾಗ್ತಿತ್ತು. ನಿಮ್ಮ ಮಗಳನ್ನ ಅಪಹರಿಸ್ತೀವಿ, ಹತ್ಯೆ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಬೆದರಿಕೆ ಹಾಕ್ತಾ ಇದ್ರಂತೆ. ಹಾಗಾಗಿ ಈ ಹುಡುಗಿಯ ತಂದೆ ತಾಯಿ ಅಕ್ರಮವಾಗಿ ಭಾರತಕ್ಕೆ ಕಳಿಸ್ಕೊಡೋಕೆ ಪ್ಲಾನ್ ಮಾಡಿದ್ರು. ಪಶ್ಚಿಮ ಬಂಗಾಳದಲ್ಲಿ ಅವರ ಕುಟುಂಬಸ್ಥರ ಮನೆ ಇತ್ತು, ಅಲ್ಲಿಗೆ ಹೋಗೋಕೆ ಹೇಳಿದ್ದಾರೆ. ಇದೀಗ ಈ ಹುಡುಗಿಯನ್ನ ಪಶ್ಚಿಮ ಬಂಗಾಳದ ಉತ್ತರ ದಿನಾಜ್ಪುರ್ನಲ್ಲಿರುವ ಜುವೆನಲ್ ಜಸ್ಟಿಸ್ ಬೋರ್ಡ್ಗೆ ಹಾಜರುಪಡಿಸಲಾಯಿತು. ಆಕೆಯನ್ನು ಅಪ್ರಾಪ್ತ ಬಾಲಕಿಯರಿರೋ ವಸತಿ ಶಾಲೆಗೆ ಕಳಿಸಿ ಅಂತ ಆದೇಶಿಸಲಾಗಿದೆ. ಇನ್ನು ಚಿನ್ಮಯ್ ಕೃಷ್ಣದಾಸ್ ಜಾಮೀನು ವಿಚಾರಣೆ ದಿನಾಂಕ ಬದಲಾವಣೆಗೆ ಹಾಕಲಾದ ಅರ್ಜಿಯನ್ನ ಬಾಂಗ್ಲಾ ಕೋರ್ಟ್ ರಿಜೆಕ್ಟ್ ಮಾಡಿದೆ. ಅಂದಹಾಗೆ ಕೃಷ್ಣದಾಸ್ ಜಾಮೀನು ವಿಚಾರಣೆಯನ್ನ ಬಾಂಗ್ಲಾ ಕೋರ್ಟ್ ಜನವರಿ ಎರಡಕ್ಕೆ ಫಿಕ್ಸ್ ಮಾಡಿತ್ತು. ಮತ್ತೊಂದು ಕಡೆ ಬಾಂಗ್ಲಾಗೆ ಭೇಟಿ ಕೊಟ್ಟು ವಾಪಸ್ಸಾಗಿರೋ ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಬಾಂಗ್ಲಾದ ಲೀಡರ್ ಶೇಖ್ ಹಸೀನಾ ಬಾಂಗ್ಲಾ ಮಧ್ಯಂತರ ಸರ್ಕಾರದ ವಿರುದ್ಧ ಕೊಡೋ ಹೇಳಿಕೆಗಳು ಅದು ಭಾರತದ ನಿಲುವು ಅಲ್ಲ, ಅದು ಅವರ ಹೇಳಿಕೆಗಳು. ಶೇಖ್ ಹಸೀನಾ ಕೊಡೋ ಈ ಹೇಳಿಕೆಗಳು ಮೈನರ್ ವಿಚಾರವಾದರೂ ಕೂಡ ಭಾರತ ಬಾಂಗ್ಲಾ ನಡುವಿನ ಸಂಬಂಧಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್. ಮೊತ್ತ ಮೊದಲ ಬಾರಿಗೆ ಶೇಖ್ ಹಸೀನಾಗೆ ಆಶ್ರಯ ಕೊಟ್ಟರೂ ಕೂಡ ನಾವು ಪೂರ್ತಿ ಅವರೊಂದಿಗಿಲ್ಲ ಅನ್ನೋ ರೀತಿಯಲ್ಲಿ ಭಾರತ ಮಾತನಾಡಿದೆ. ಭಾರತ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆಯೇನೋ ಶೇಖ್ ಹಸೀನಾ ರಕ್ಷಣೆಗೆ ಅನ್ನೋ ಥರದಲ್ಲಿ ವಾತಾವರಣ ಇತ್ತಲ್ಲ. ಈಗ ಅವರು ಕೊಡುತ್ತಿರುವ ಹೇಳಿಕೆಗಳಿಂದ ಭಾರತ ಬಾಂಗ್ಲಾ ಸಂಬಂಧಕ್ಕೆ ಸಮಸ್ಯೆ ಆಗ್ತಿದೆ ಅನ್ನೋ ಹೇಳಿಕೆಯನ್ನು ಭಾರತದ ವಿದೇಶಾಂಗ ಇಲಾಖೆ ಅಫಿಷಿಯಲ್ ಆಗಿ ನೀಡಿರೋದು ಮಹತ್ವದ ಘಟ್ಟ ಇಡೀ ಡೆವಲಪ್ಮೆಂಟ್ನಲ್ಲಿ. ಏನೋ ಅಸಾದ್ ಸರ್ಕಾರ ಪತನವಾದ ಮೇಲೆ Syria ಅಕ್ಷರಶಃ ರಣರಂಗವಾಗಿ ಬದಲಾಗಿದೆ. ಒಂದು ಕಡೆ ಅಮೆರಿಕನ್ ಸೇನೆ, ಕುರ್ದಿಶ್ ಪಡೆಗಳು, ಇನ್ನೊಂದು ಕಡೆ Israel ಭಯಾನಕ ದಾಳಿ ಮಾಡ್ತಿವೆ. ಇದೆಲ್ಲದರ ಮಧ್ಯೆ ಬಂಡುಕೋರರು ಈಗ ಕರ್ದಾಹಾದಲ್ಲಿರೋ Syria ದ ನಿರ್ಗಮಿತ ಅಧ್ಯಕ್ಷ ಬಶರ್ ಅಲ್ ಅಸದ್ ಅವರ ತಂದೆ ಹಫೀಜ್ ಅಲ್ ಅಸದ್ರ ಸಮಾಧಿಗೆ ಬೆಂಕಿ ಇಟ್ಟಿದ್ದಾರೆ. ಹೀಗಾಗಿ ಸಮಾಧಿ, ಅದರ ಸುತ್ತಲಿನ ಕಟ್ಟಡ ಎಲ್ಲ ಸಂಪೂರ್ಣ ನಾಶ ಆಗಿದೆ. ಅಂದಹಾಗೆ ಈ ಹಫೀಜ್ ಏನು ಸಾಮಾನ್ಯ ವ್ಯಕ್ತಿಯಲ್ಲ. ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ತಾವು ನಿಧನ ಹೊಂದೋವರೆಗೆ ಎರಡು ಸಾವಿರನೇ ಇಸವಿವರೆಗೆ ಆಲ್ಮೋಸ್ಟ್ ಮೂವತ್ತು ವರ್ಷ Syria ವನ್ನ ರೂಲ್ ಮಾಡಿದ ಡಿಕ್ಟೇಟರ್. ಈ ಹಫೀಜ್ ಅವರ ಅವಧಿಯಲ್ಲಿ ಬಂಡುಕೋರರ ಹುಟ್ಟಡಗಿಸಿದ್ರು. ತಾನು ಸಾಯೋವರೆಗೂ ಬಂಡುಕೋರರು ತನ್ನ ಸರ್ಕಾರಕ್ಕೆ ತೊಂದರೆ ಕೊಡದೇ ಇರೋ ರೀತಿಯಲ್ಲಿ ಹೊಡೆದು ಹಾಕ್ತಾ ಇದ್ರು. ಆದರೆ ಈಗ ಬಂಡುಕೋರರು ಇವರ ಸಮಾಧಿಯನ್ನ ಸುಟ್ಟು ಹಾಕಿ ಅಸದ್ ಫ್ಯಾಮಿಲಿಯ ವಿರುದ್ಧ ಸೇಡನ್ನು ತೀರಿಸಿಕೊಂಡಿದ್ದಾರೆ. ಅತ್ತ Syria ದ ಉತ್ತರ ಭಾಗದಲ್ಲಿ ಪ್ರಾಬಲ್ಯ ಹೊಂದಿರೋ ಕುರ್ದಿಶ್ ಪಡೆಗಳಿಗೆ ಅಮೆರಿಕ ಶಾಕ್ ಕೊಟ್ಟಿದೆ. ಕುರ್ದಿಶ್ ಪಡೆಗಳಿಗೆ ಅಮೆರಿಕ ತಾನು ಮಾಡ್ತಾ ಇದ್ದ ಸಪೋರ್ಟನ್ನು ವಾಪಸ್ ತಗೊಂಡಿದೆ ಅಂತ ಖುದ್ದು ಕುರ್ದಿಶ್ ಪಡೆಯ ಸೇನಾ ನಾಯಕ ಮಜ್ಲೂಮ್ ಅಬ್ದಿ ಹೇಳಿದ್ದಾರೆ. ಅಮೆರಿಕದ ಈ ತಂತ್ರದಿಂದ I S ಉಗ್ರರು ಸ್ಟ್ರಾಂಗ್ ಆಗ್ತಿದ್ದಾರೆ. ಅಷ್ಟೇ ಅಲ್ಲ, ಅವರು ದಾಳಿ ಕೂಡ ಮಾಡಬಹುದು ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ನಿಮಗೆ ಗೊತ್ತಿರಲಿ, ಕುರ್ದಿಶ್ ಪಡೆಗಳಿಗೆ ಅಮೆರಿಕ Syria ದಲ್ಲಿ ನಾಗರಿಕ ಯುದ್ಧ ಶುರುವಾದಾಗಿನಿಂದಲೂ ಸಪೋರ್ಟ್ ಮಾಡ್ತಾ ಬಂದಿತ್ತು. ಉತ್ತರ Syria ದಲ್ಲಿ ಕುರ್ದಿಶ್ ಪಡೆಗಳ ರಕ್ಷಣೆಗಾಗಿ ಅಮೆರಿಕ ಸೇನೆ ಕೂಡ ನಿಯೋಜಿಸಿತ್ತು. ಆದರೆ ಟರ್ಕಿ ಬೆಂಬಲಿತ ಪಡೆಗಳು ಕುರ್ದಿಶ್ ಪಡೆ ಮೇಲೆ ಇಲ್ಲಿ ದಾಳಿ ಮಾಡ್ತಿದ್ದ ಹಾಗೆ ಅಮೆರಿಕ ಸೇನೆ ಇಲ್ಲಿಂದ ಕಾಲ್ಕಿತ್ತಿರೋ ಥರ ಕಾಣಿಸ್ತಾ ಇದೆ. ಹೀಗಾಗಿ ಉತ್ತರ Syria ದಲ್ಲಿ ಇನ್ಮುಂದೆ I S ಉಗ್ರರು ಪ್ರಾಬಲ್ಯ ಸಾಧಿಸೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ. ಇನ್ನು ಅತ್ತ Syria ದ ಗಡಿಯಲ್ಲಿ ಅಂದರೆ ಗೋಲನ್ ಹೈಟ್ಸ್ ಪ್ರದೇಶದ ಬಳಿ Israel ತನ್ನ ಬಫರ್ ಝೋನ್ ನಿರ್ಮಾಣ ಮಾಡ್ತಾ ಇದೆ. ಆದರೆ ಇದಕ್ಕೀಗ ಫ್ರಾನ್ಸ್ ಭಾರಿ ವಿರೋಧ ವ್ಯಕ್ತಪಡಿಸಿದೆ. ತಕ್ಷಣ ಬಫರ್ ಝೋನ್ನಿಂದ Israel ತನ್ನ ಸೇನೆಯನ್ನ ವಾಪಸ್ ಹಿಂದಕ್ಕೆ ಕರೆಸ್ಕೋಬೇಕು ಅಂತ ಫ್ರಾನ್ಸ್ ವಿದೇಶಾಂಗ ಸಚಿವಾಲಯ ಒತ್ತಾಯಿಸಿದೆ. ಅಲ್ಲದೆ ಈ ಬಫರ್ ಝೋನ್ ನಿರ್ಮಾಣ ಮಾಡೋದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ Syria Israel ಮಧ್ಯೆ ನಡೆದ ಡಿಸೆಂಗೇಜ್ಮೆಂಟ್ ಅಗ್ರಿಮೆಂಟ್ನ ಉಲ್ಲಂಘನೆ ಆಗುತ್ತೆ ಅಂತ ಹೇಳಿದೆ. ಅತ್ತ Syria ದ ಹಂಗಾಮಿ ಪ್ರಧಾನಿಯಾಗಿರೋ Mohammed Al Bashir ವಿದೇಶದಲ್ಲಿರುವಂಥ Syria ಪ್ರಜೆಗಳಿಗೆ ವಾಪಸ್ ಬನ್ನಿ ಅಂತ ಕರೆ ಕೊಟ್ಟಿದ್ದಾರೆ. Syria ದಲ್ಲಿ ಪರಿಸ್ಥಿತಿ ನಾರ್ಮಲ್ ಆಗೋ ಥರ ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಸಿರಿಯನ್ನರು ಆಶ್ರಯಕ್ಕಾಗಿ ಸಲ್ಲಿಸಿದ ಅರ್ಜಿಯನ್ನ ಯುರೋಪಿಯನ್ ರಾಷ್ಟ್ರಗಳು ರಿಜೆಕ್ಟ್ ಮಾಡಿದ್ದು, ಸಸ್ಪೆಂಡ್ ಮಾಡಿದ್ವು. ಬ್ರಿಟನ್, ಜರ್ಮನಿ, ಫ್ರಾನ್ಸ್, ಇಟಲಿ ನಾವು ಸದ್ಯ Syria ಪ್ರಜೆಗಳನ್ನು ಸೇರಿಸ್ಕೊಳ್ಳಲ್ಲ ಅಂತ ಹೇಳಿದ್ವು. ಅದರ ಬೆನ್ನಲ್ಲೇ ಮೊಹಮ್ಮದ್ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ Syria ದಲ್ಲಿ ಯಾವಾಗ ಏನಾಗುತ್ತೆ ಅನ್ನೋ ಭಯದಿಂದ ಜನ ದೇಶ ಬಿಟ್ಟು ಓಡ್ ಹೋಗ್ತಿರೋದೇ ಜಾಸ್ತಿ ಆಗ್ತಾ ಇದೆ. ಮತ್ತೊಂದು ಕಡೆ Israel Gaza ಮೇಲೆ ತನ್ನ ದಾಳಿಯನ್ನು ಮುಂದುವರೆಸಿದೆ. ಅಲ್ಲಿನ ನಿರಾಶ್ರಿತರ ಕ್ಯಾಂಪ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದ ಪರಿಣಾಮ ಮಕ್ಕಳು ಸೇರಿ ಕನಿಷ್ಠ ಮೂವತ್ಮೂರು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ Palestine ಆರೋಗ್ಯ ಇಲಾಖೆ ಮಾಹಿತಿ ಕೊಟ್ಟಿದೆ. Afghanistan ದಲ್ಲಿ ಆಡಳಿತ ನಡೆಸ್ತಾ ಇರೋ ತಾಲಿಬಾನಿಗಳ ವಿರುದ್ಧವೇ ದೊಡ್ಡ ದಾಳಿಯಾಗಿದೆ. Taliban refugee minister Khalil ur Rehman Haqqani ಸೇರಿ ಮತ್ತಿಬ್ಬರನ್ನ ಆತ್ಮಾಹುತಿ ದಾಳಿಯಲ್ಲಿ ಮುಗಿಸಲಾಗಿದೆ. ಇದು ಕೂಡ ಅವರ ಸಚಿವಾಲಯದ ಆವರಣದಲ್ಲೇ ಆಗಿರೋ ಘಟನೆ. ನಿನ್ನೆ ಬೆಳಗ್ಗೆ ಅಫ್ಘಾನ್ನ ಉಪಪ್ರಧಾನಿ ಮುಲ್ಲಾ ಅಬ್ದುಲ್ಲಾ ಘನಿ ಜೊತೆಗೆ ಮೀಟಿಂಗ್ ಮಾಡುವಾಗ ಫೋಟೋದಲ್ಲಿ ಕಾಣಿಸಿಕೊಂಡಿದ್ರು. ಅದೇ ಕೊನೆ, ಸಚಿವಾಲಯಕ್ಕೆ ವಾಪಸ್ಸಾಗ್ತಿದ್ದ ಹಾಗೆ ಈ ಘಟನೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ Afghanistan ದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ತಾಲಿಬಾನಿಗಳ ಮೇಲಿನ ಅತಿ ದೊಡ್ಡ ದಾಳಿ ಇದು. ಸದ್ಯ ಯಾವುದೇ ಸಂಘಟನೆ ಈ ದಾಳಿಯ ಹೊಣೆಯನ್ನು ಹೊತ್ಕೊಂಡಿಲ್ಲ. ಈ ಬಗ್ಗೆ ಅಫ್ಘಾನ್ ಸರ್ಕಾರದ ಪ್ರಮುಖ ವಕ್ತಾರ ಜಬೀಹುಲ್ಲಾ ಮುಜಾಹಿದ್ ರಿಯಾಕ್ಟ್ ಮಾಡಿದ್ದಾರೆ. ಖಲೀಲ್ ಹಕ್ಕಾನಿ ಸಾವು ನಮಗೆ ದೊಡ್ಡ ಲಾಸ್ ಆಗಿದೆ. ಇಸ್ಲಾಂ ರಕ್ಷಣೆಗಾಗಿ ಖಲೀಲ್ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದರು ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಖಲೀಲ್ ಅಫ್ಘಾನ್ನ ಹಂಗಾಮಿ ವಿದೇಶಾಂಗ ಸಚಿವ ಸಿರಾಜುದ್ದೀನ್ ಹಕ್ಕಾನಿಯ ಅಂಕಲ್. ಈ ಸಿರಾಜುದ್ದೀನ್ ತಾಲಿಬಾನ್ಗಳಲ್ಲೇ ಅತ್ಯಂತ ಪ್ರಭಾವಿ ವ್ಯಕ್ತಿ. ತಾಲಿಬಾನ್ ತೆಗೆದುಕೊಳ್ಳುವ ಪ್ರಮುಖ ನಿರ್ಧಾರಗಳನ್ನು ಕಂಟ್ರೋಲ್ ಮಾಡೋ ಮನುಷ್ಯ ಅಂತ ಗುರುತಿಸಲಾಗುತ್ತೆ. ಹಾಗಾಗಿ ಖಲೀಲ್ ಹಕ್ಕಾನಿಯ ಸಾವು ತಾಲಿಬಾನ್ಗೆ ದೊಡ್ಡ ಲಾಸ್ ಅಂತ ಪರಿಗಣಿಸಲಾಗ್ತಾ ಇದೆ. ಪಾಶ್ಚಿಮಾತ್ಯ ದೇಶಗಳ ಡಾಮಿನೆನ್ಸ್ ಕಡಿಮೆ ಮಾಡೋಕೆ ಇದೀಗ Russia ಅಧ್ಯಕ್ಷ Vladimir Putin ಹೊಸ ಪ್ಲಾನ್ ಮಾಡಿದ್ದಾರೆ. Brics ರಾಷ್ಟ್ರಗಳು ಮತ್ತು ಇತರ ಆಸಕ್ತ ರಾಷ್ಟ್ರಗಳೊಂದಿಗೆ ಸೇರಿಕೊಂಡು AI ಅಭಿವೃದ್ಧಿಪಡಿಸುವುದಾಗಿ ಹೇಳಿಕೊಂಡಿದ್ದಾರೆ. ಇವತ್ತೇ ನಾವು ಈ AI ಅಲಯನ್ಸ್ ಅಥವಾ AI ಮೈತ್ರಿ ಲಾಂಚ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಡಾಲರ್ಗೆ ಪೈಪೋಟಿ ಕೊಡೋಕೆ Brics ಕರೆನ್ಸಿ ಅಂತ ಶುರು ಮಾಡಿದ್ರೆ ಸರಿ ಇರಲ್ಲ, ನಿಮ್ಮ ಆಮದಿನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಹಾಕಿ ಕೊಡ್ತೀನಿ ಪೆಟ್ಟು ಅಂತ ಎಚ್ಚರಿಕೆ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಪುಟಿನ್ ಈಗ Brics AI ಡೆವಲಪ್ ಮಾಡೋಕೆ ಹೊರಟಿದ್ದಾರೆ. ಇನ್ನೊಂದು ಕಡೆ ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಅಧ್ಯಕ್ಷೀಯ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಚೀನಾ ಅಧ್ಯಕ್ಷ she ಜಿನ್ಪಿಂಗ್ರನ್ನ ಆಹ್ವಾನಿಸ್ತಾರೆ ಅಂತ ವರದಿಯಾಗಿದೆ. ಈ ಕಾರ್ಯಕ್ರಮ ಮುಂದಿನ ಜನವರಿ ಇಪ್ಪತ್ತಕ್ಕೆ ನಡೆಯುತ್ತೆ. ಯುಎಇ ಉಪ ಪ್ರಧಾನಿ ಹಾಗೂ ವಿದೇಶಾಂಗ ಸಚಿವ Sheikh Abdullah bin Zayed Al Nahyan ಇದೀಗ ಭಾರತಕ್ಕೆ ಮೂರು ದಿನಗಳ ಭೇಟಿ ಕೈಗೊಂಡಿದ್ದಾರೆ. ಈ ವೇಳೆ ದಿಲ್ಲಿಯಲ್ಲಿ ನಡೆಯಲಿರುವ ಸ್ಟ್ರಾಟಜಿಕ್ ಡೈಲಾಗ್ ಮತ್ತು ಜಾಯಿಂಟ್ ಕಮಿಷನ್ ಮೀಟಿಂಗ್ನಲ್ಲಿ ಪಾಲ್ಗೊಳ್ತಾರೆ. ಪಿಎಂ ನರೇಂದ್ರ ಮೋದಿ ಅವರೊಂದಿಗೂ ಮಾತುಕತೆ ನಡೆಸ್ತಾರೆ. Syria ದಲ್ಲಿ ದೊಡ್ಡ ಬದಲಾವಣೆಯಾಗಿ ಬಂಡುಕೋರರ ಆಳ್ವಿಕೆ ಶುರುವಾದ ಬೆನ್ನಲ್ಲೇ ಈ ಮೀಟಿಂಗ್ ಮಹತ್ವದ್ದು. ಸೊ ಇಬ್ಬರು ನಾಯಕರು ಮಿಡಲ್ ಈಸ್ಟ್ ಉದ್ವಿಗ್ನತೆ ಬಗ್ಗೆ ಕೂಡ ಚರ್ಚೆ ಮಾಡೋ ಸಾಧ್ಯತೆ ಇದೆ. ಟೆಕ್ ದಿಗ್ಗಜ ಎಲಾನ್ ಮಸ್ಕ್ ಅವರ ಆಸ್ತಿ ಮೌಲ್ಯ ಸುಮಾರು ನಾನ್ನೂರು ಬಿಲಿಯನ್ ಡಾಲರ್ ಮೂವತ್ಮೂರು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕೋಟಿಗೆ ತಲುಪಿದೆ. ಈ ಮೂಲಕ ಮಸ್ಕ್ ನಾನ್ನೂರು ಬಿಲಿಯನ್ ತಲುಪಿದ ವಿಶ್ವದ ಮೊದಲ ವ್ಯಕ್ತಿ ಅನ್ನೋ ದಾಖಲೆ ಕೂಡ ಮಾಡಿದ್ದಾರೆ. ಅಮೆರಿಕ ಚುನಾವಣೆಯಲ್ಲಿ ಟ್ರಂಪ್ ಗೆದ್ದ ಮೇಲೆ ಟೆಸ್ಲಾ ಸೇರಿ ಮಸ್ಕ್ರ ಹಲವು ಕಂಪನಿಗಳ ಷೇರುಗಳ ಮೌಲ್ಯ ಭಾರಿ ಏರಿದೆ. ಇದರಲ್ಲಿ ಮುಖ್ಯವಾಗಿ ಟೆಸ್ಲಾ ಷೇರು ಮೌಲ್ಯನೇ ಸುಮಾರು ಅರವತ್ತೈದು ಪರ್ಸೆಂಟ್ ಜಂಪ್ ಆಗಿದೆ. ಜೊತೆಗೆ ಇತ್ತೀಚೆಗೆ ಸ್ಪೇಸ್ ವಿಚಾರದಲ್ಲೂ ಐತಿಹಾಸಿಕ ಸಾಧನೆ ಮಾಡ್ತಿರೋ ಸ್ಪೇಸ್ ಎಕ್ಸ್ನ ಷೇರುಗಳ ಮೌಲ್ಯ ನೂರ ಹನ್ನೆರಡು ಡಾಲರ್ ಇದ್ದಿದ್ದು ನೂರ ಎಂಬತ್ತೈದು ಡಾಲರ್ಗೆ ಜಂಪ್ ಆಗಿದೆ. ಇದು ಕೂಡ ಮಸ್ಕ್ರ ಸಂಪತ್ತಿನ ವೃದ್ಧಿಯಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ಅಂತ ಬ್ಲೂಮ್ಬರ್ಗ್ ಬಿಲಿಯನೇರ್ ಇಂಡೆಕ್ಸ್ ಹೇಳಿದೆ.
ಏನೋ ಜಗತ್ತಿನ ಶ್ರೀಮಂತರ ಲಿಸ್ಟ್ನಲ್ಲಿ ಸುಮಾರು ಇಪ್ಪತ್ತು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ರೂಪಾಯಿ ಆಸ್ತಿಯೊಂದಿಗೆ ಎರಡನೇ ಸ್ಥಾನದಲ್ಲಿ ಅಮೆಜಾನ್ ಕಂಪನಿಯ ಮುಖ್ಯಸ್ಥ ಜೆಫ್ ಬೆಜೋಸ್ ಇದ್ದಾರೆ. ಅಮೆರಿಕದ ಕಾಂಗ್ರೆಸ್ ಇದೀಗ ತನ್ನ ಸೇನೆಗೆ ಹೆಚ್ಚಿನ ಆದ್ಯತೆ ನೀಡಿ ದೊಡ್ಡ ಮೊತ್ತದ ಬರೋಬ್ಬರಿ ಎಂಟುನೂರ ತೊಂಬತ್ತೈದು ಬಿಲಿಯನ್ ಡಾಲರ್ ಅಂದರೆ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಎಂಟು ಲಕ್ಷ ಕೋಟಿ ರೂಪಾಯಿಯ ಡಿಫೆನ್ಸ್ ಬಿಲ್ ಅನ್ನು ಪಾಸ್ ಮಾಡಿದೆ. ಈ ಬಾರಿ ಡಿಫೆನ್ಸ್ ವೆಚ್ಚವನ್ನು ಒಂದು ಪರ್ಸೆಂಟ್ ಜಾಸ್ತಿ ಮಾಡಿದೆ. ಮಿಲಿಟರಿ ವೇತನ ಹೆಚ್ಚಿಸುವ ಕಡೆ ಗಮನ ಹರಿಸಿದೆ. ಇನ್ನೂರ ಎಂಬತ್ತೊಂದು ನೂರ ನಲವತ್ತು ಓಟ್ಗಳ ಅಂತರದಲ್ಲಿ ಬಿಲ್ಗೆ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನಲ್ಲಿ ಒಪ್ಪಿಗೆ ಸಿಕ್ಕಿದೆ. ಈಗಿದು ಮೇಲ್ಮನೆ ಸೆನೆಟ್ಗೆ ಹೋಗುತ್ತೆ ಅಲ್ಲಿ ಒಪ್ಪಿಗೆಯನ್ನು ಪಡೆಯೋಕೆ. ಸ್ನೇಹಿತರೆ, Suttu Jagattu ಎಪಿಸೋಡ್ಗಳಲ್ಲಿ ನಿಮಗೆ ಕಳೆದ ಡಿಸೆಂಬರ್ ಮೂರನೇ ತಾರೀಕಿನಿಂದ ಭಾರತ ಪಾಕಿಸ್ತಾನ ನಡುವಿನ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ವಿ. ಕಳೆದ ಎಪಿಸೋಡ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಹನ್ನೊಂದನೇ ತಾರೀಕು ಏನಾಯಿತು ಅಂತ ನೋಡಿದ್ವಿ. ಈಗ ಡಿಸೆಂಬರ್ ಹನ್ನೆರಡನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಹನ್ನೆರಡನೇ ತಾರೀಕು ಏನಾಗಿತ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಡಿಸೆಂಬರ್ ಹನ್ನೆರಡನೇ ತಾರೀಕು ಭಾರತ ಅತಿದೊಡ್ಡ ಗೆಲುವನ್ನು ದಾಖಲು ಮಾಡಿತ್ತು. ಮೇಘನಾ ಹೆರಿ ಬ್ರಿಡ್ಜ್ ಅನ್ನ ಭಾರತ ಇದೇ ದಿನ ವಶಕ್ಕೆ ಪಡೀತು. ಇದರಿಂದ ನಮ್ಮ ಸೇನೆಗೆ ಬಾಂಗ್ಲಾದಲ್ಲಿ ದೊಡ್ಡ ಮುನ್ನಡೆ ಸಿಕ್ತು. ನಿಮಗೆ ಮುಂಚೆನೇ ಹೇಳಿರೋ ಹಾಗೆ ಈ ಬ್ರಿಡ್ಜ್ ತುಂಬಾ ಆಯಕಟ್ಟಿನ ಜಾಗದಲ್ಲಿತ್ತು. ಪಾಕ್ ಸೇನೆ ಈ ಬ್ರಿಡ್ಜ್ ಮುರಿಯೋಕೆ ಮತ್ತು ಆ ಮೂಲಕ ಭಾರತದ ಪಡೆಯನ್ನ ಮುಂದೆ ಬರದಂತೆ ತಡೆಯೋಕೆ ಪ್ರಯತ್ನ ಪಟ್ಟಿತ್ತು. ಆದರೆ ನಿರಂತರ ನಾಲ್ಕು ದಿನಗಳ ಕಾರ್ಯಾಚರಣೆಯಲ್ಲಿ ಭಾರತ ಈ ಸೇತುವೆಯನ್ನ ಕಂಟ್ರೋಲಿಗೆ ತಗೊಳ್ತು. ಇದರಿಂದ ಸುಲಭವಾಗಿ ಭಾರತೀಯ ಪಡೆಗಳು ಡಾಕಾ ಕಡೆಗೆ ಹೋಗಬಹುದಾಗಿತ್ತು. ಇನ್ನೊಂದು ಕಡೆ ಭಾರತ ಹಾಗೂ ಪಾಕಿಸ್ತಾನ ನಡುವೆ ಏರ್ ಕಾಂಬ್ಯಾಟ್ ನಡೀತಾ ಇತ್ತು. ಡಿಸೆಂಬರ್ ಹನ್ನೆರಡನೇ ತಾರೀಕು ಭಾರತದ ಮಿಗ್ ಟ್ವೆಂಟಿ ಒನ್ ವಿಮಾನಗಳು ಪಾಕಿಸ್ತಾನದ F one nought four A ವಿಮಾನಗಳನ್ನು ಉಡಾಯಿಸಿದ್ವು. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಈ ವಿಮಾನಗಳು ಅಮೆರಿಕದ ಲಾಕ್ಹೀಡ್ ಕಂಪನಿ ನಿರ್ಮಾಣ ಮಾಡಿದ್ದಂತಹ ಫೈಟರ್ ಜೆಟ್, ತುಂಬ ಶಕ್ತಿಶಾಲಿ ಫೈಟರ್ ಜೆಟ್ ಅಂತ ಕರೆಸ್ಕೊಂಡಿತ್ತು ಆಗಿನ ಕಾಲದಲ್ಲಿ. ಆದರೆ ಅದನ್ನು ಭಾರತದ ಪೈಲಟ್ಗಳು ಉರುಳಿಸಿದ್ರು. ಇನ್ನೊಂದು ಕಡೆ ವಿಶ್ವಸಂಸ್ಥೆಯಲ್ಲಿ ಭಾರತ ವಿರೋಧಿಸಿ ಅಮೆರಿಕ ತನ್ನ ಕಿತಾಪತಿಯನ್ನು ಮುಂದುವರಿಸಿತ್ತು. ಪಾಕಿಸ್ತಾನದಿಂದ ಭಾರತದ ಸೇನೆಯನ್ನು ಹಿಂದಕ್ಕೆ ತಗೋಬೇಕು ಅಂತ ಭದ್ರತಾ ಮಂಡಳಿಯಲ್ಲಿ ಅಮೆರಿಕ ರೆಸಲ್ಯೂಷನ್ ಮಂಡಿಸಿತ್ತು. ಅಗೇನ್ ಹಿನ್ನಡೆಯಾಯಿತು, ಪಾಸ್ ಆಗಲಿಲ್ಲ. ಹೀಗೆ ಒಂದು ಕಡೆ ಯುದ್ಧ ನಡೀತಾ ಇದ್ರೆ ಇನ್ನೊಂದು ಕಡೆ ಭಾರತೀಯ ಪಡೆಗಳು ಡಾಕಾಗೆ ಹತ್ತಿರ ಹತ್ತಿರ ಆಗ್ತಾ ಇದ್ವು. ಹಾಗಿದ್ರೆ ಡಿಸೆಂಬರ್ ಹದಿಮೂರನೇ ತಾರೀಕು ಅಲ್ಲಿ ಏನು ನಡೀತು? ಭಾರತ ಪಾಕಿಸ್ತಾನ ನಡುವಿನ ಯುದ್ಧ ಫೈನಲ್ ಘಟ್ಟಕ್ಕೆ ಹೋಗ್ತಾ ಇದೆಯಲ್ಲ, ಸೊ ಮುಂದೇನಾಯಿತು ಅನ್ನೋದನ್ನು, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಹದಿಮೂರನೇ ತಾರೀಕು ಏನಾಯಿತು ಅನ್ನೋದನ್ನು ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹದಿಮೂರನೇ ತಾರೀಕು ಮಿಸ್ ಮಾಡದೆ ನೋಡೋಣ. ಹಾಗಾಗಿ ಮುಂದಿನ Suttu Jagattu ಎಪಿಸೋಡ್ನ ಕೂಡ ಮಿಸ್ ಮಾಡಬೇಡಿ. ಇದಾಗಿತ್ತು ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.